ಗಂಗಾವತಿ ನಗರದ ಹಿರೇಜಂತಕಲ್ ವಿರುಪಾಪುರದ ಆರ್ಯವೈಶ್ಯ ಸಮಾಜ ನವ ಬೃಂದಾವನ ಭಜನಾ ಮಂಡಳಿ ನೇತೃತ್ವದಲ್ಲಿ ಆಯೋಜಿಸಿದ ನಾಲ್ಕನೆಯ ವರ್ಷದ ಮಂತ್ರಾಲಯ ಪಾದಯಾತ್ರೆ ಶುಕ್ರವಾರದಿಂದಂದು ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಶ್ರೀ ಸತ್ಯನಾರಾಯಣ ಪೂಜೆ ಉದ್ಯಾಪನದೊಂದಿಗೆ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಪರಣ್ಣ ಮನವಳ್ಳಿ ಭಾಗವಹಿಸಿ ಮಾತನಾಡಿ, ಸನಾತನ ಎಂಬುದು ಪರಂಪರೆಯ ಸಂಸ್ಕೃತಿಯ ಪ್ರತೀಕವಾಗಿದೆ. ಪ್ರಸ್ತುತ ದಿನಮಾನಗಳಲ್ಲಿ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳಿಂದ ಧರ್ಮಕ್ಕೆ ಅಪಚಾರ ಎಸಗಲಾಗುತ್ತಿವೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಹೆಚ್ಚು ಹೆಚ್ಚು ಧಾರ್ಮಿಕತೆ ಮನೋಭಾವನೆ ಬೆಳೆಸುವುದರ ಜೊತೆಗೆ ಧರ್ಮ ರಕ್ಷಣೆಗಾಗಿ ಪ್ರತಿಯೊಬ್ಬರು ಮುಂದಾಗಬೇಕಾದ ಅವಶ್ಯಕತೆ ಎಂದು ಇದೆ ಎಂದು ತಿಳಿಸಿದರು. ಸಮಾಜದ ಅಧ್ಯಕ್ಷ ದರೋಜಿ ನಾಗರಾಜ ಶ್ರೇಷ್ಠಿ ಮಾತನಾಡಿ, ಕಳೆದ ನಾಲ್ಕು ವರ್ಷಗಳಿಂದ ನವಲಿಯ ಭೋಗಾಪುರೇಶ, ಕನಕಗಿರಿಯ ಶ್ರೀ ಕನಕಚಲಾಪತಿ, ವೆಂಕಟಗಿರಿಯ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಸೇರಿದಂತೆ ಆನೆಗುಂದಿಯ ನವ ಬೃಂದಾವನ ಗಡ್ಡೆ ಸೇರಿದಂತೆ ಮಂತ್ರಾಲಯ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಪಾದಯಾತ್ರೆಯನ್ನ ಪ್ರತಿ ವರ್ಷ ನಡೆಸುತ್ತಾ ಬರಲಾಗಿದೆ. ಇಂತಹ ಪಾದಯಾತ್ರೆಗಳಿಗೆ ಮಾರ್ಗದ ಉದ್ದಕ್ಕೂ ಸಹಕರಿಸಿದ ಸರ್ವರಿಗೂ ಭಗವಂತ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿದರು. ಎರಡ್ನೂರ ಅರವತ್ತು ಭಕ್ತರಿಂದ ಜರುಗಿದ ಪಾದಯಾತ್ರೆ ಮಂತ್ರಾಲಯಕ್ಕೆ ಆಗಮಿಸಿದಾಗ ಐನೂರಕ್ಕೂ ಅಧಿಕ ಭಕ್ತರು ಪಾದಯಾತ್ರೆಯಲ್ಲಿ ಭಾಗವಹಿಸಿರುವುದು ಸಂತಸದಾಯಕವಾಗಿದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಹಕರಿಸಿದ ಗಣ್ಯರಿಗೆ ಗೌರವ ಸಮರ್ಪಣೆ ನಡೆಸಲಾಯಿತು. ಇದಕ್ಕೂ ಪೂರ್ವದಲ್ಲಿ ಅಮ್ಮನವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ದೇವಸ್ಥಾನದ ಅರ್ಚಕರು ಸೇರಿದಂತೆ ವೇದಮೂರ್ತಿ ಗುರು ಭೀಮ ಭಟ್ಟ ಜೋಶಿ ನೆರವೇರಿಸಿದ್ರು. ಭಜನೆ, ಉಡಿ ತುಂಬುವಿಕೆ, ಮಹಾಪ್ರಸಾದ ವ್ಯವಸ್ಥೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ರಾಘವೇಂದ್ರ ಶ್ರೇಷ್ಠಿ, ಜಿಆರ್ಎಸ್ ಸತ್ಯನಾರಾಯಣ್, ಚಂದ್ರಶೇಖರ್ ಹಣವಾಳ, ದರೋಜಿ ವೆಂಕಟೇಶ್, ದರೋಜಿ ಮಲ್ಲಿಕಾರ್ಜುನ್, ನವ ಬೃಂದಾವನ ಭಜನಾ ಮಂಡಳಿ ಅಧ್ಯಕ್ಷ ದರೋಜಿ ನರಸಿಂಹ ಶ್ರೇಷ್ಠಿ, ಭಜನಾ ಮಂಡಳಿಯ ಸದಸ್ಯರು, ವಾಸವಿ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ರುಕ್ಮಿಣಮ್ಮ, ಉಷಾರಾಣಿ, ಸಂಪತ್ ಲಕ್ಷ್ಮಿ, ಗಂಗಾವತಿ ಆರ್ಯವೈಶ್ಯ ಸಮಾಜದ ಅಧ್ಯಕ್ಷ ರೂಪಾರಾಣಿ ರಾಯಚೂರು, ಈಶ್ವರ್ ಶ್ರೇಷ್ಠಿ ಸೇರಿದಂತೆ ವಿವಿಧ ಭಾಗಗಳಿಂದ ಆರ್ಯವೈಶ್ಯ ಸಮಾಜ ಬಾಂಧವರು ಪಾಲ್ಗೊಂಡಿದ್ದರು. ಬ್ಯೂರೋ ರಿಪೋರ್ಟರ್ ಶರಣಪ್ಪ, ಗಂಗಾವತಿ.
ಯಾತ್ರಿಗಳು ಬಂದು ನಮ್ಮ ಒಂದು ಕರೆಗೆ ಓಗೊಟ್ಟು ಎಲ್ಲರೂ ಬಂದು ಸತ್ಯನಾರಾಯಣ ಪೂಜೆ ಮತ್ತು ಸತ್ಯನಾರಾಯಣ ಪ್ರಸಾದ ವ್ಯವಸ್ಥೆ ಎಲ್ಲವುದನ್ನು ತೆಗೆದುಕೊಂಡು ಮಂತ್ರಾಲಯ ಪಾದಯಾತ್ರೆ ಹೋದ ಹೆಣ್ಣು ಮಕ್ಕಳಿಗೆ ಜಿ ಆರ್ ಎಸ್ ಕಡೆಯಿಂದ ಒಂದು ಉದಕ್ಕಿ ಕಾರ್ಯಕ್ರಮ. ಈ ಕಾರ್ಯಕ್ರಮಗಳಲ್ಲಿ ಎಲ್ಲವೂ ನಮ್ಮ ಆರ್ಯವೈಶ್ಯ ಸಮಾಜ ಇದೇ ಜೊತೆಯಲ್ಲಿ ವಿರೂಪಾಪುರ ಅಂತ ಹೇಳಲಿಕ್ಕೆ ಸಂತೋಷ ಅನ್ನಿಸ್ತದೆ. ಈ ಎಲ್ಲ ಕಾರ್ಯಕ್ರಮಗಳು ನಾಲ್ಕು ಮಂದಿ, ಒಬ್ಬರು ಅಣವಾಳ್ ಚಂದ್ರು ಮತ್ತು ಸತ್ಯನಾರಾಯಣ, ಆಮೇಲೆ ನಮ್ಮ ಚಂದ್ರು, ಆಮೇಲೆ ನರಸಿಂಹ, ಇವರೆಲ್ಲರ ನೇತೃತ್ವದಲ್ಲಿ ಈ ಪಾದಯಾತ್ರೆ ನಡೀತಂತ ಹೇಳಲಿಕ್ಕೆ ಸಂತೋಷವೆನಿಸ್ತದೆ.
ಇಂದ್ರಾಯ ಸತ್ಯಧರ್ಮದಾಯ ಚಾಹ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇಹೆ ಸರ್ವಮಂಗಲ ಮಾಂಗಲ್ಯೆ ಶುಭೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣ ನಮೋಸ್ತುತೆ. ಚತುರ್ಥ ವರ್ಷದ ಮಂತ್ರಾಲಯ ಪಾದಯಾತ್ರೆ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ವಿಜೃಂಭಣೆಯಿಂದ ಕಾರ್ಯಕ್ರಮ ಆಗಿದೆ. ಎರಡುನೂರ ಅರವತ್ತೈದು ಮಂದಿಯಿಂದ ಪಾದಯಾತ್ರೆ ಪ್ರಾರಂಭ ಆಗಿ ಐದುನೂರವರೆಗೂ ಮಂತ್ರಾಲಯ ಪಾದಯಾತ್ರೆಯಲ್ಲಿ ಸೇರಿದ್ದಾರೆ. ಇವರಿಗೆ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ, ಗುರುರಾಯರು ಹೆಚ್ಚಿನ ಸಂಖ್ಯೆಯಲ್ಲಿ ಬರುವಂತೆ ಅನುಗ್ರಹ ಮಾಡಲಿ. ಮುಂದೆ ಐದನೇ ವರ್ಷದ ಪಾದಯಾತ್ರೆ ಇದೆ, ಅದಕ್ಕೆ ಸೇವಾ ಮನೋಭಾವದಿಂದ ಸೇವಾಕರ್ತರು ಕೂಡ ಹೆಚ್ಚಿಗೆ ಬರಲಿ ಅಂತ ಹೇಳಿ ಆ ರಾಯರಲ್ಲಿ ಪ್ರಾರ್ಥಿಸೋಣ. ಹರೇ ಶ್ರೀನಿವಾಸ.
ವಾಸ ಹಿರೇಜಂತಕಲ್ನ ಶ್ರೀ ವಾಸವಿ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದಿಂದ ಪ್ರತಿ ವರ್ಷ ಸಹಿತ ನಾಲ್ಕು ಪಾದಯಾತ್ರೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗ್ತಿದ್ದು, ಈಗಾಗಲೇ ಎರಡು ಪೂರೈಸಿದ್ದೇವೆ. ಮೂರನೇ ಪಾದಯಾತ್ರೆಯನ್ನು ಹಿರೇಜಂತಕಲ್ನ ಶ್ರೀ ಎರಡನ್ನ ಪೂರೈಸಿದ್ದೇವೆ. ಮೂರನೇ ಮಂತ್ರಾಲಯ ಪಾದಯಾತ್ರೆಯನ್ನು ಅತ್ಯಂತ ವಿಜೃಂಭಣೆಯಿಂದ ಸುಮಾರು ಎರಡುನೂರ ಎಂಬತ್ತು ಜನ ಗಂಗಾವತಿ ಮೂಲಕ ಪಾದಯಾತ್ರೆ ಹೊರಟು ಕಂಪ್ಲಿ ಮಾರ್ಗವಾಗಿ ಸಿರುಗುಪ್ಪ, ಕೊತ್ತಲ್ಚಿಂತ, ಬೀರಳ್ಳಿ ಮುಖಾಂತರವಾಗಿ ಮಂತ್ರಾಲಯವನ್ನು ತಲುಪಿ ಅಲ್ಲಿ ಸುಮಾರು ಎಲ್ಲ ಯಾತ್ರಾರ್ಥಿಗಳು ಅತ್ಯಂತ ಒಳ್ಳೆಯದಾಗಲಿ, ಲೋಕ ಕಲ್ಯಾಣವಾಗಲಿ, ಎಲ್ಲ ಪಾ ಎಲ್ಲ ಸೇವಾಕರ್ತರಿಗೆ ಒಳ್ಳೆಯದಾಗಲಿ, ಯಾತ್ರಿಕರಿಗೆ ಒಳ್ಳೆಯದಾಗಲಿ ಅಂತೇಳಿ ಎಲ್ಲರೂ ಪ್ರಾರ್ಥಿಸ್ತೇವೆ. ಹರೇ ಶ್ರೀನಿವಾಸ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುರಾಯರ ಕೃಪಾ ಕಟಾಕ್ಷದಿಂದ ಈ ದಿನ ನಾಲ್ಕನೇ ವರ್ಷದ ಪಾದಯಾತ್ರೆ ಸಂಪೂರ್ಣ ಸಂಪನ್ನವಾಗಿದೆ. ಅದರ ಪ್ರಯುಕ್ತ ಶ್ರೀ ಕನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜಾ ಕಾರ್ಯಕ್ರಮ ಕೂಡ ನಾವು ಅಂದ್ಕೊಂಡಿದ್ದಕ್ಕಿಂತ ಸಂಭ್ರಮದಿಂದ ಯಾವ ರೀತಿ ರಾಯರ ಆರಾಧನೆಯಲ್ಲಿ ಜಾತ್ರಾ ಮಹೋತ್ಸವ ಇರುತ್ತದೆ, ಅದೇ ರೀತಿಯಲ್ಲಿ ಕನ್ನಿಕಾ ಪರಮೇಶ್ವರ ದೇವಸ್ಥಾನದಲ್ಲಿ ಜಾತ್ರೆಯ ರೂಪದಲ್ಲಿ ರಾಯರ ಆರಾಧನೆಯ ಪ್ರಯುಕ್ತವೇ ಆಗಿದೆ ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮ ನಡೆದಿದೆ. ಇದಕ್ಕೆಲ್ಲ ನಮ್ಮ ಆರ್ಯವೈಶ್ಯ ಸಮಾಜದ ಹಿರಿಯರಿಂದ ಹಾಗೂ ಮಹಿಳಾ ಮಂಡಳಿ ಹಾಗೂ ನಮ್ಮ ಭಜನಾ ಮಂಡಳಿಯವರು, ಆಮೇಲೆ ನನ್ನ ಎಲ್ಲ ಬಳಗ, ಯಾಕಂದರೆ ಯುವಜನ ಹುಡುಗರು, ನಮ್ಮ ಹಿರಿಯರ ಗುರುಗಳು ಎಲ್ಲರಿಂದನೂ ಇದು ಸಾಧ್ಯ ಅಂತೇಳಿ ನಾನು ರಾಯರಲ್ಲಿ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಅರೇ.
ಪೂರ್ಣೇಶ್ವರ ಅವತಾರ. ಯಾಕಂದ್ರೆ ಮಿನ್ನ ಮಿನ್ನ ಮಾಡಿಸಿ ನೀವು ಬರೋದ್ರ ರೆಡಿ ಮಾಡ್ತೀನಿ ಅಂತ ಹೇಳಿ ಮಾಡ್ತಾನ. ಆತನ ರಾಯರಲ್ಲಿ ಆತಗೆ ಇನ್ನೂ ಶಕ್ತಿ ಕೊಡ್ಲಿ ಮತ್ತು ಆಯುಷ್ಯ ಅಭಿವೃದ್ಧಿ ಆಗ್ಲಿ, ಇಂಥ ಧರ್ಮ ಕಾರ್ಯಗಳನ್ನು ಮಾಡ್ಲಿ ಅಂತ ಹೇಳಿ ಚಂದ್ರಶೇಖರ್ ಅವರ ಮ್ಯಾಲಾಗಿ ನನ್ನ ಧಣಿ. ಹಾ.
ಹೇಳಿ ಆ ರಾಯರಲ್ಲಿ ಕೇಳ್ತಾ.
ಫೋಟೋ ತೆಗೆದು ಡಿಲೀಟ್ ಮಾಡಬೇಡ್ರು ಅನುಗ್ರಹ ಮಾಡಲಿ ಅಂತೇಳಿ ಮುಂದಿನ
ತಮಗೆ ಕೊಟ್ಟ ಜವಾಬ್ದಾರಿಯನ್ನ ಅತ್ಯಂತ ಯಶಸ್ವಿಯಾಗಿ
ಆಗ್ತಾ ಇರ್ತಕ್ಕಂಥ ಶ್ರೀ ಸಿರಿಗೇರಿ ವೀರಣ್ಣ ಶ್ರೇಷ್ಠಿ ಮತ್ತು ಮಕ್ಕಳಂದ್ರು ರಾಘವೇಂದ್ರ ಶ್ರೇಷ್ಠಿ ದಯಮಾಡಿ ಬರಬೇಕಾಗಿ ಕೋರಿ.
ಸಭಾ ಸದಸ್ಯರು ನಮ್ಮ ಆರ್ಯವೈಶ್ಯ ಸಮಾಜ ಆಗ್ಲಿ ಬ್ರಾಹ್ಮಣರಾಗ್ಲಿ ರಾಜಕೀಯ ಬರೋದು ವಿರಳ. ಅಂತ ಒಂದು ದುರಾಳ ವ್ಯಕ್ತಿ ಮತ್ತು ಉತ್ಸಾಹಪೂರ್ವಕವಾಗಿರ್ತಕ್ಕಂಥ ರಾಘವೇಂದ್ರ ಶೆಟ್ಟಿ ಅವರಿಗೆ ಪಾದಯಾತ್ರಾ ಸೇವಾ ಕಮಿಟಿ ಕಡೆಯಿಂದ ಸನ್ಮಾನ ಕಾರ್ಯಕ್ರಮ. ಅವರು ನಾಲ್ಕು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದ್ವಿ. ಹರೇ ಶ್ರೀನಿವಾಸ.
ಪಾದ ಯಾತ್ರೆ ಪ್ರಾರಂಭವಾಗಿರ್ತಕ್ಕಂಥದ್ದು ಕಳೆದ ನಾಲ್ಕು ವರ್ಷ.